ಅಯ್ಯೋ ದೇವ್ರಿ, ಎಷ್ಟೊಂದು ನೀರಿನ ಸುಳಿ ಐತವ ಇಲ್ಲಿ. ಇಷ್ಟು ನೀರು ಕೆರೆಲಿ, ಕೆರೆನ ಏನ್ ನದಿನ ಇದು? ಅಯ್ಯೇ, ಕಲ್ಲು ನೋಡಿದ್ರೆ ಏನು ಮಸ್ತ್ ಹಾಕ್ಯಾರ ಹೋಗ್ಯಾಕ, ಆದ್ರೂ ಸುಳಿ ಇದ್ದಂಗೆ ಐತವ ಇಲ್ಲಿ. ಯಾವತ್ತೂ ಬಂದೇ ಇಲ್ಲ ನಾನು. ನೀರಿನ ರಭಸ ನೋಡು ಆ ಕಡೆ ಹೆಂಗೆ ಹೋಗತೈತಿ. ಯಪ್ಪ ದೇವ್ರಿ, ಭಯ ಆಗತೈತಿ. ಯಾರೂ ಇಲ್ಲ, ನಿರ್ಜನ ಪ್ರದೇಶ ಆದಂಗೆ ಆಗೈತಿ. ನನಗೆ ನೋಡಿದ್ರೆ ಸಾಕಷ್ಟು ಭಯ ಆಗತೈತಿ. ಹ್ಞೂ, ಇಲ್ಲೇ ಹೋಗಿತೇನೆ, ಪಟ ಪಟ ಒಕ್ಕೊಂಡು ಹೋಗ್ಬಿಡ್ತೇನೆ. ಯವ್ವ, ಹೆಂಗೋ ನೀರು ಐತಿ, ಆ ಕಡೆ ಹೋಗಲ್ಲ. ಆ ಕಡೆ ಕಾಲ್ಗಿಲ್ ಜಾರು ಹೋದ್ರೆ ಹೊಳೆಲೇ ಮುನುಗ್ಬಿಡ್ತೀನಿ. ಹೊಳೆನೇ ಇದು, ಕೆರೆ ಅಲ್ಲ, ಹೊಳೆನೇ ಇದು. ಹ್ಞೂ, ಇಲ್ಲೇ ಇಟ್ಟಿದ್ದೀನಿ. ಸಾಬೂನದು ತೆಗೆದು ಪಟ ಪಟ ಒಗ್ಯಾನ ಹೋಗಿತೇನೆ. ಅಯ್ಯೋ, ನೀರಾಗ ಕುಂತಂಗೆ ಆಗತೈತಿ, ಭಯ ಆಗತೈತಿ. ಒಂದ್ ಸ್ವಲ್ಪ ಕಾಲು ಇಟ್ಟಿದ್ದೀನಿ, ಬಡ ಬಡ ಒಗದಾಕ್ತೇನೆ. ಹ್ಞೂ, ಖುಷಿ ಅಕ್ಕ ಅರ್ಬಿ ನೋಡು, ಬುಟ್ಟಿ ತುಂಬ ಅಕ್ಕಿ ಅದಾವ. ಬಡ ಬಡ ಒಗದ್ಬಿಟ್ನಂದ್ರೆ ದಾಟ್ಬಿಡ್ತದ. ಪಟ ಪಟ ಒಗ್ಯಾನ ಹೋಗಿತೇನೆ. ಹ್ಞೂ, ಮನಸ ಮಾಡು ಪ್ರೀತಿ ಕತೆಗೆ ಹೃದಯ ಗೀಚಿ, ತಂಗಾಳಿಯಲ್ಲಿ ನಾನು ತೇಲಿ ಹೋದೆ, ನಿನ್ನನ್ನು ಏರಲೆಂದೆ ಓ ಇನಿಯ ಇನಿಯ, ನಿನ್ನನ್ನು ಸೇರಲು ಬಾಬಾ, ನಿನ್ನನ್ನು ಸೇರಲು. ಓಹೋ ಆಹಾ ಓಹೋ ಆಹಾ. ನಮ್ಮ ಅವ್ವನ ಸೀರೆ ನೋಡು ಎಷ್ಟು ಚಂದ ಐತಿ. ಸಾಬೂನು ಹಚ್ಚಿ ಪಟ ಪಟ ಒಗಿತೇನೆ. ಹ್ಞೂ ಹ್ಞೂ ಓ, ನೀರಿನ ಸಳಿ ಬಂತು. ಅಯ್ಯೋ ಸೀರೆ ಸೀರೆ, ಅಯ್ಯೋ ಸೀರೆ, ಆ ಕಡೆ ಕಲ್ ಮೇಲೆ ಹೋಗಿ ತಗೊಂಡ್ಬಿಡ್ಲಾ? ಅಯ್ಯೋ ನಮ್ಮ ಅವ್ವನ ಸೀರೆ.
ಮಗ, ಅರ್ಬಿ ಎಲ್ಲ ಕಳೆದು ಇಲ್ಲೇ ಇಟ್ಟು ಜಳಕಕ್ಕೆ ಹೋಗೋಣ ನಡ್ರು. ಹ್ಞೂ ಹ್ಞೂ ನಡಿ ನಡಿ ನಡ್ರಪ್ಪ. ಮೊದಲು ಈ ಬಿಸಿಲಿಗೆ ಯಾವಾಗ ನೀರಾಗ ಬಿದ್ದಾಗೋ ಅನಿಸ್ತದೆ. ನಡ್ರಿ ನಡ್ರಿ. ಈ ಅಲ್ಲಿ ನೋಡು, ಯಾವುದೋ ಒಂದು ಹುಡುಗಿ ಇಲ್ಲಿ ಒಗ್ಯಾನ ಒಗ್ಯಾಕತ್ತಾಳ. ಇಲ್ಲಿ ಯಾರೂ ಬರಲ್ಲ, ನಿರ್ಜನ ಪದ ಪ್ರದೇಶ ಅಂಥೇಳಿ. ಇಲ್ಲಿ ನೋಡು, ಏನು ಮಸ್ತ್ ಐತೆ ಹುಡುಗಿ, ಖತರ್ನಾಕ್ ಐತೆ ಹುಡುಗಿ. ಅಲ್ಲಿ ನೋಡಲ್ಲಿ.
ಅಯ್ಯೋ ನಮ್ಮ ಅವ್ವನ ಸೀರೆ ಅಲ್ಲಿಗೆ ಹೋಗ್ತಾ ಇದೆಯಲ್ಲ. ಅಲ್ಲಿ ಯಾರೋ ಇದ್ದಾರೆ, ಅವ್ರಿಗೆ ಹೇಳೋಣ, ತೆಗೆದು ಕೊಡ್ತಾರೆ. ಅನಾರ ಅನಾರ,
ಯಾಕೆ ಬುಲ್ಬುಲ್?
ನೀವೇನು ಮಾತಾಡೋ ವರ್ಷನೇ ಬೇರೆ ಇದೆಯಲ್ಲ, ಸರಿ ಇಲ್ಲ ಅಂತ ಅನ್ಸತ್ತಿವ್ರು. ಯಪ್ಪ ಸುಮ್ಮನಿರೋದು ವಾಸಿ, ಸೀರೆ ಹೋದ್ರೆ ಹೋಯ್ತತ್.
ಮಾತಾಡಕ್ಕಿಲ್ವಾ ಬುಲ್ಬುಲ್?
ಮುಚ್ಕೊಂಡು ಹೋಗು ಮುಲ್ಲ. ಯಾಕ ಒಗ್ಯಾನಿಗೆತ್ತನಲ್ಲ ಇಲ್ಲಿ ಒಂದು ಹೆಣ್ಮಗಳು ಇಲ್ಲಿ ಕುಂತಾಳಂದ್ರೆ ಬುಲ್ ಬುಲ್ಲು ಗಿಲ್ವಿಲ್ಲು ಅಂತ. ನಡಿಯೋ ಮುಲ್ಲ ನಡಿ, ಹರಿದ ಹರ್ವಿ ಪಲ್ಯ ಮಾಡೇನಿ.
ಏ ಈಕೇನು ಹಾಂ ಬಾಯಿಗೆ ಬಂದಂಗೆ ಬೈಯತ್ತಾಳಲ್ಲ, ಇನ್ನೂ ಬುಲ್ಬುಲ್ ಅಂದದಕ್ಕೆ ಬೈಯತ್ತಾಳ. ಈಕೆ ಉಸಾಬರಿ ಎತ್ತಿರ ಹರಿದ ಬಿಡ್ತಾಳೆ ಆಮೇಲೆ. ನಡಿಯಲೇ ನಡಿ, ಅವ್ರು ಹಂಗೆ ಪೊಗರು ತೋರಿಸ್ತಿರ್ತಾರೆ, ಆಮೇಲೆ ತೋರಿಸೋದು ಪೊಗರು. ನಡಿ. ಬುಲ್ಬುಲ್ ಮಾತಾಡಕ್ಕಿಲ್ವಾ?
ಯಾಕೋ ಬಾಬಾ, ಹಾಂ ಮನೆಗಿನ ಅಕ್ಕ ತಂಗಿರ ಅದಾರ ಇಲ್ಲ ನಿನಗೆ? ಒಂದು ಹೆಣ್ಮಗಳು ಒಗ್ಯಾನಿಗೆ ಹಾಕತ್ತಾಳಂದ್ರೆ ಅದಕ್ಕೆ ರಕ್ಷಣೆ ಕೊಡ್ಬೇಕು ನೀವು. ಪಾಪ ಮನೇಲಿ ಏನು ಕಷ್ಟ ಆಯಿತು, ಮನೇಲಿ ನೀರು ಅದಾವ ಇಲ್ಲೋ, ಇಷ್ಟು ದೊಡ್ಡ ನೀರು ಹರಿಯಾಕತ್ತತಿ, ಇಂತಲ್ಲಿ ಬಂದು ಒಂದೇ ಹೆಣ್ಮಗಳು ಒಗ್ಯಾಕತ್ತಾಳ ಅಂತಂದ್ರೆ ಅಯ್ಯೋ ಪಾಪ, ನಾವು ಇಲ್ಲಿ ಹೆಣ್ಮಕ್ಳಿಗೆ ರಕ್ಷಣೆ ಕೊಡಬೇಕು ಅನ್ನೋದನ್ನು ನಿನ್ನ ತಲೆಯಲ್ಲಿ ಇರಬೇಕು. ಅದನ್ನ ಬಿಟ್ಟು ಬುಲ್ಬುಲ್ ಅಂತ ಬುಲ್ಬುಲ್ ಹೋಗೋ ನೀನ ಹುಚ್ಚ ಬಾವ ಹೋಗ.
ಯಾಕ್ಲೆ ಭಾಳ ಮಾತಾಡತಿ? ಬಿಡಬೇಡ ಬಿಡಬೇಡ, ಒಂದ ಹಕ್ಕೈತೆ, ಬಿಡಬೇಡ, ಹಿಡ್ಕೊ ಹಕ್ಕಿನ.
ಇವ್ರೇನವ ಬಿಡೋಂಗೆ ಕಾಣ್ವಲ್ರಲ್ಲ. ನನಗೆ ಮೊದ್ಲು ಅಂಜುಬುರ್ಕಿ ಏನೋ ಒಂದು ಸ್ವಲ್ಪ ಅವಾಜ್ ಹಾಕಿನಿ, ಅವಾಜ್ ಹಾಕಿದ್ದಕ್ಕೆ ಏನು ಮ್ಯಾಲ ಜಿಗಿತಾರ ಏನ, ಹೆಂಗೆ ಓಡೋಗ್ಲಿ?
ಏ ಓಡಕ್ಕಳ ಓಡಕ್ಕಳ, ಹಿಡ್ಕೊರ್ ಹಿಡ್ಕೊರ್ ಹಕ್ಕಿನ. ಹಿಡ್ಕೊತೇನೆ ಹಿಡ್ಕೊತೇನೆ, ಓಡಬೇಡ. ಏ ಸುಮ್ಮನೆ ಜಳಕ ಮಾಡಕ್ಕೆ ಬಂದಿದ್ದು, ಸುಮ್ಮನೆ ಹೋಗಿದ್ರೆ ಆಕಿತ್ತು, ನೀವು ಇಲ್ಲದ ಕಿತ್ವಿ ನಿಮ್ಗೆ.
ಏಯ್ ಬಿಡ್ರೋ ಸುಮ್ಮನೆ ಕೈ ಬಿಡು, ಸುಮ್ಮನೆ ಕೈ ಬಿಡು. ಒಂದು ಹೆಣ್ಮಗಳನ್ನ ಹೀಗೆ ಹಿಡ್ಕೊಳ್ಳೋದು ಸರಿಯಲ್ಲ. ಬಿಡು ಬಿಡ್ರು, ನಿಮ್ಗೆ ಅಕ್ಕ ತಂಗಿರಿಲ್ವೇನು? ಒಂದು ಹೆಣ್ಮಗಳನ್ನ ಈ ರೀತಿ ಹಿಡ್ಕೊಂಡು ಎಳ್ದಾಡ್ತಾ ಇದ್ದೀರಲ್ಲ, ಕೈ ಬಿಡಿ.
ಆವಾಗಲೇ ಏನೋ ಪೊಗರು ತೋರಿಸ್ತಾ ಇದ್ದೆ, ಪೊಗರ್ ರಾಣಿ ಪೊಗರ್ ರಾಣಿ, ನಮಗೂ ಏನೋ ಅಂತ ಬೈದಲ್ಲ, ಏನು ಬೇಗಲ ಅದು? ಇಂಥಲ್ಲಿ ನಿರ್ಜನವಾದ ಪ್ರದೇಶಕ್ಕೆ ನೀನು ಒಬ್ಬಳೇ ಬಂದಿರೋದು ನಿನಗೆ ಬುದ್ಧಿ ಇಲ್ಲ. ಹ್ಞೂ
ಅಲ್ಲ, ಇದೇ ಊರವನವರಾಗಿ ಅಕ್ಕ ತಂಗಿರುತ್ತೆ ನೋಡ್ಕೋಬೇಕು. ಇಲ್ಲಿ ಹೆಣ್ಮಕ್ಳನ್ನ ಈ ರೀತಿ ಮಾಡೋದು ಸರಿಯಿಲ್ಲ, ಬಿಟ್ಬಿಡಿ.
ಏ ಬಿಟ್ಬಿಡ್ರು, ಯಾಕೋ ಪಾಪ ಒಳ್ಳೆ ಹುಡುಗಿ ಅನಿಸ್ತದ, ನಂಗೆ ಭಯ ಆಗತ್ತದ, ಬಿಟ್ಬಿಡ್ರು. ಏ ಇರೋ ಹಂಗಾದ್ರೆ ಇರು, ಇಲ್ಲದಾರ ನಡೀನಿ.
ಅವ್ನು ಹಿಂಗೆ ಕೇಳಿದ್ರೆ ಪರವಾಗಿಲ್ಲ, ದುಗುಷ ಬಿಡ್ತೀನಿ ನಾನು.
ಅಮ್ಮ ಏ ಅವನ್ನ ನನ್ನ ಗೆಳೆಯನ್ ದುಗಿಸ್ತೇನೆ.
ಹತ್ರ ಬರಬೇಡಿ, ಹತ್ರ ಬಂದರೆ ನೀರಲ್ಲಿ ದುಮುಕ್ಬಿಡ್ತೀನಿ ನಾನು. ಸಾಯಿ ನೀವೇ ಕಾರಣ ಆಗ್ತೀರಾ.
ಇದು ಕೆರೆ ಕಣೆ, ನೀ ಧುಮ್ಕಿದ್ರು ಸಾಯಲ್ಲ. ಹಾಂ, ಹತ್ರ ಬಂದು ನಾವು ಸತ್ರೆ, ನೀನು ನೀರಲ್ಲಿ ಬಿದ್ದು ಸತ್ರೆ ನಮ್ಮ ಮೇಲೆ ಹೆಂಗೆ ಬರುತ್ತೆ? ನಾವೇನೇನು ಕುತ್ತಿಗೆ ನೆಚ್ಕಿರ್ತೀವಿ. ಹೋಗೇ ಹೋಗು.
ಹತ್ರ ಬರಬೇಡ.
ಅಯ್ಯೋ, ಆ ಹುಡುಗಿ ನೀರಲ್ಲಿ ನೋಡ್ತಲ್ಲ. ಏ ಏ, ಏ, ನೀರಿದೇಲಿ, ಏ ಇದಿದೇಲಿ, ಅಯ್ಯೋ ಸುಳಿ ಸುಳಿ ಇದೆ ಹುಡುಗಿ.
ನಿಮ್ಮ ಕೈಯಲ್ಲಿ ಸಾಯೋದಕ್ಕಿಂತ ಈ ನೀರಲ್ಲಿ ಸಾಯೋದು ಚಲೋ.
ಅಯ್ಯೋ ದೇವ್ರಿ, ನೀರಲ್ಲಿ ಮುಳುಗ್ತಾ ಇದೆ ಹುಡುಗಿ.
ಕಾಪಾಡಿ, ಯಾರಾದರೂ ಕಾಪಾಡಿ, ಕಾಪಾಡಿ, ಕಾಪಾಡಿ.
ಯಪ್ಪ, ನಾನಂದ್ರೂ ನಿಲ್ಲಲ್ಲ, ಬನ್ರೋ ಬನ್ನಿ, ಆ ಹುಡುಗಿ ನೀರಲ್ಲಿ ಮುಳುಗ್ತಾ ಇದ್ದಾಳೆ. ಅಯ್ಯೋ ದೇವ್ರಿ, ಏನೋ ಹಕ್ಕಿ ಸಿಕ್ತು ಅನ್ನೋಷ್ಟ್ರಲ್ಲಿ ಪಾಪ ಅನ್ಯಾಯವಾಗಿ ಹುಡುಗಿನ ನೀರಲ್ಲಿ ಮುಳುಗುವಾಗ ಮಾಡ್ದಲ್ಲ. ಇಲ್ಲಪ್ಪ ಇಲ್ಲ, ನಮಗಂತೂ ಈಜು ಬರಲ್ಲ, ನಾವು ಹೋಗ್ತೀವಿ. ಅವ್ರಲ್ಲೇ ಮಚ್ಚ ಐತ ಬಾ. ನಂದಿನಿ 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 ನಂದಿನಿ, ಬಟ್ಟೆ ನೋಡಿದ್ರೆ ಇಲ್ಲೇ ಅದಾವ. ನಂದಿನಿ ಎಲ್ಲೂ ಕಾಣ್ತಿಲ್ಲ, ಎಲ್ಲ ಹೋದ್ಲಪ್ಪ? ಕಾಲ್ ಜಾರಿ ಏನಾದರೂ ಹೊಳೆಲದ ಬಿದ್ಲ. ನಂದಿನಿ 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 ನಂದಿ ನ ನಂದಿನಿ.
ರಾಮ್ ರಾಮ್.
ಅಯ್ಯೋ ನಂದಿನಿ ನೀರಲ್ಲಿ ಮುಳುಗ್ತಾ ಇದ್ದಾಳೆ. ನಂದಿನಿ ನಂದಿನಿ.
ರಾಮ್ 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 ರಾಮ್, ಕಾಪಾಡಿ ಕಾಪಾಡಿ.
ಬಂದೆ ನಂದಿನಿ, ಬಂದೆ.
ರಾಮ್ ರಾಮ್.
ನಂದಿನಿ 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 ನಂದಿನಿ, ಕಣ್ಬಿಡಮ್ಮ ನಂದಿನಿ, ಏನಾಯ್ತು ನಂದು? ಕಣ್ಬಿಡೆ ನಂದು. ಅಯ್ಯೋ, ನೀರು ಕುಡಿದ್ಬಿಟ್ಟಿದ್ದಾಳೆ ಅಂತ ಅನ್ಸುತ್ತೆ. ಹಾಂ, ಇಂಥ ನೀರಲ್ಲಿ ಯಾಕೆ ಬಂದ್ಲು ಇವಳು? ಏನಕ್ಕೆ ಬಂದ್ಲು? ಅಲ್ಲೊಂದು ಸೀರೆ ತೇಲೋಯ್ತು ನೀರಲ್ಲಿ, ಆ ಸೀರೆಗೋಸ್ಕರ ನೀರಲ್ಲಿ ತುಂಬಿದ್ಲ ಏನು? ಏನಾಯಿತು? ಹಾಂ, ಅಲ್ಲ ಎಷ್ಟು ಬುದ್ಧಿ ಇರಬೇಕು. ಇರು, ಹೊರಗೆ ಬರ್ತೀನಿ. ಇಂಥ ನೀರಲ್ಲಿ ನನಗೆ ನಡೆಯೋಕ್ಕಾಗ್ತಾಯಿಲ್ಲ, ಇವಳು ಹೇಗೆ ಬಂದ್ಲಪ್ಪ? ನಂದು ನಂದಿನಿ ಕಣ್ಬಿಡು ನಂದಿನಿ ನಂದಿನಿ ಹೇಳು ನಂದಿನಿ, ನೀರು ಕುಡ್ದಿದ್ದಾಳೆ ಏನು? ನಂದಿನಿ ನಂದಿನಿ ಕಣ್ಬಿಡು ನಂದಿನಿ ನಂದಿನಿ, ನೀರು ಕುಡ್ದಿರ್ಬೇಕು ಬಾಯಿಂದ ಇವಳಿಗೆ ಹವಾ ಬಿಡ್ತೀನಿ.
ರಾಮ್ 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 ರಾಮ್, ಏನಾಗಿದೆ ನಮಗೆ? ಅಲ್ಲ, ತೊಂದರೆ ಮೇಲೆ ತೊಂದರೆ, ತೊಂದರೆ ಮೇಲೆ ತೊಂದರೆ ಬರ್ತಾ ಇದೆ.
ಸಮಾಧಾನ ಮಾಡ್ಕೊ ನಂದು. ಅಲ್ಲ, ನೀನು ಯಾಕೆ ಇಲ್ಲಿ ಬರಕ್ಕೆ ಹೋದೆ? ಏನಾಗಿತ್ತು? ಅಲ್ಲ, ನೀರಲ್ಲಿ ಯಾಕೆ ಹೋಗಕ್ಕೆ ಹೋದೆ? ಇಲ್ಲಿ ದಂಡಿ ಕುಂತು ಹೋಗ್ಯಾನ ಅಲ್ಲಿಗೆ ಯಾಕೆ ಹೋದೆ?
ರಾಮ್, ಮೊದ್ಲು ಇಲ್ಲಿಂದ ಹೋಗೋಣ ರಾಮ್, ನಂಗೆ ಭಯ ಆಗ್ತಾ ಇದೆ ರಾಮ್, ಮೊದ್ಲು ಇಲ್ಲಿಂದ ಹೋಗೋಣ, ನಂಗೆ ಇಲ್ಲಿ ಇರಕ್ಕಾಗ್ತಿಲ್ಲ ರಾಮ್, ಮೊದ್ಲು ಹೋಗೋಣ, ನಂಗೆ ಭಯ ಆಗ್ತಾ ಇದೆ.
ನಾನು ಬಂದಿದ್ದೀನಲ್ಲ, ಭಯ ಬಿಡು. ನೀನು ಎಂಥ ಆಳದಲ್ಲಿದ್ದರೂ ನಾನು ಕರ್ಕೊಂಬರ್ತೀನಿ. ನನಗೆ ನೀನು ಬೇಕು ನಂದಿನಿ, ನೀನಿಲ್ಲದೆ ನಾನು ಬದುಕಲ್ಲ ನಂದು.
ರಾಮ್, ಇವತ್ತು ನೀನೇನಾದರೂ ಬರಲಿಲ್ಲ ಅಂತಿದ್ರೆ ನನ್ನ ಪಾ ಪ್ರಾಣನೇ ಹೊರಟೋಗುದು ರಾಮ್, ನನ್ನ ಪ್ರಾಣನೇ ಹೊರಟೋಗುದು. ಅದೇನಾಯ್ತು ಗೊತ್ತಾ?
ಎಲ್ಲಿ ಆ ಲೋಪರ್ಸ್ಗಳು? ಹಾಂ, ಎಲ್ಲಿ ಹೋದ್ರು ಅವರು? ಅಲ್ಲ, ಒಂದು ಹೆಣ್ಮಗಳು ಈ ರೀತಿ ಬಟ್ಟೆ ಒಗಿಬೇಕಾದ್ರೆ ಈ ರೀತಿ ಕಿಂಡಲ್ ಮಾಡೋದ? ಎಲ್ಲಿದ್ದಾರೆ ಅವರು?
ನಾನು ನೀರಲ್ಲಿ ಬಿದ್ದ ತಕ್ಷಣ ಓಡೋಗ್ಬಿಟ್ರು ರಾಮ್. ಭಯ ಆಯ್ತು ಅವ್ರಿಗೆ, ನಾನು ಮುಳುಗ್ತಾ ಇದ್ದೀನಲ್ಲ ಅದಕ್ಕೆ ಯಾರಾದರೂ ನೋಡ್ಗಿಡ್ಯಾರಂತ ಓಡೋಗ್ಬಿಟ್ರು. ಅವ್ರು ಯಾರು ಎಲ್ಲವರು ಅಂತ ನಾನು ಒಂಚೂರು ನೋಡಿರ್ಲಿಲ್ಲ ರಾಮ್.
ನಿನ್ನನ್ನು ಇಲ್ಲಿ ಕಳಿಸ್ತಾರಲ್ಲ, ನಿಮ್ಮ ಮನೆಯವ್ರಿಗೆ ಬುದ್ಧಿ ಇಲ್ಲ. ನಡಿ ಮನೆಗೆ ನಡಿ ಮೊದಲು.
ಬ- ಬಟ್ಟೆ ತಗೋತೀನಿ ರಾಮ್.
ಬಟ್ಟೆ ಹೋದರೆ ಹೋಯ್ತು, ನಡಿ ನಂದಿನಿ.
ರಾಮ್.
ಅಲ್ಲ ನಂದಿನಿ, ಇಷ್ಟು ದೂರ ನೀನು ಒಬ್ಬಳೇ ನಡ್ಕೊಂಡು ಬಂದ್ಯಾ?
ಇಲ್ಲ ರಾಮ್, ನಾನು ಬರುವಾಗ ಸಾಕಷ್ಟು ಜನ ಓಡಾಡ್ತಾ ಇದ್ರು. ಇವಾಗಲೇ ಯಾರು ಓಡಾಡ್ತಾ ಇಲ್ಲ, ಬಿಸಿಲಲ್ಲ ಅದಕ್ಕೆ.
ನಡಿ. ಏ ಮಚ್ಚ, ಆ ಕಡೆ ಬಂದು ಹುಡುಗಿ ಅಲ್ವಾ ಇವಳು? ಹ್ಞೂ, ಬದುಕದ್ಲ ಇವಳು. ಇವನೇನಾದರೂ ಕಾಪಾಡ್ ಕರ್ಕೊಂಬಂದು ಏನೋ ರೋಮಿಯೋ.
ರಾಮ್ ಬಾ, ಆ ಕಡೆಗೆ ಹೋಗೋಣ.
ಯಾಕೆ ರೋಡ್ ಇದೇ ಇಲ್ಲ, ಹಿಂಗೆ ಹೋಗೋಣ.
ಇಲ್ಲ, ಆ ಕಡೆ ಹೋಗೋಣ.
ಯಾಕೆ ದೇಗ್ತಾ ಇದೆಯಾ? ಯಾಕೆ ಭಯ ಪಡ್ತಾ ಇದೆಯಾ? ಏನಾಯಿತು? ಓ ಬುಲ್ಬುಲ್, ಹೇಗೆ ಬದುಕ್ಬಿಟ್ಟ? ಓಹೋ, ಅಲ್ಲಿ ಹುಡುಗರು ಇದ್ದಾರಂತ ಹಿಂಗೆ ಹೇಳ್ತಾ ಇದೆಯಾ?
ಅದು ರಾಮ್, ಆಗಲೇ ನನ್ನ ಕೆನಕದವ್ರು ಇವರೇ.
ಏನು ನೋಡ್ಬಿಟ್ಟು ಅದು ಈ ರಾಮ್ ಮುಂದೆನೆ ಸುಮ್ಮನೆ ಇದೆಯಾ ನಂದಿನಿ? ನಾನು ಇನ್ನೂ ಏನು ಅಂತ ನೀನು ನೋಡಿಲ್ವಲ್ಲ, ಸರಿ ನಿಂದ್ರು.
ಬೇಡ ರಾಮ್, ಬೇಡ. ಅದೇನೋ ಅಂತಾರಲ್ಲ, ಕೊಚ್ಚೆ ಮೇಲೆ ಕಲ್ಲು ಹಾಕಿದ್ರೆ ಸಿಡಿಯೋದು ನಮಗೇನೆ. ಬೇಡ ಬೇಡ, ದೂರ ಇದ್ಬಿಡೋಣ ಬಾ.
ಸುಮ್ಮನೆ ಕುಂದ್ರು ನಂದಿನಿ, ನಡಿಯ ಕಡೆ. ಏನ್ರು ಮನೇಲಿ ಅಕ್ಕ ತಂಗಿ ತಾಯಿ ಯಾರು ಇಲ್ವಾ? ಎಲ್ಲ ಇದ್ದಾರೆ. ಮನೇಲಿ ಅಕ್ಕ ತಂಗಿ ಇರ್ತಾರೆ, ಹೊರಗಡೆ ಲವರ್ಸ್ಗಳಿರ್ತಾರೆ. ಮನೇಲಿ ಅಕ್ಕ ತಂಗಿ ಇದ್ದಾರಂತ ಹೊರಗಡೆಯನ್ನು ಅಕ್ಕ ತಂಗಿ ಅನ್ಕೊಂಬಿಟ್ರೆ ನಮಗೆ ಎಂಜಾಯ್ ಮಾಡೋದು ಹೇಗೆ? ಸುಮ್ಮನೆ ಇದ್ದರೆ ಸುಮ್ಮನೆ ಇದ್ದರೆ ಹಾಂ, ಮನೇಲೂ ಅಕ್ಕ ತಂಗಿ ತಂದೆ ತಾಯಿ ಇದ್ದಾರೆ ಅಂದಮೇಲೆ ಹೊರಗಿನವ್ರನ್ನೂ ಅಕ್ಕ ತಂಗಿ ಅಂತಲೇ ತಿಳ್ಕೊಬೇಕು. ಇದು ತಿಳಿಯಲ್ವಾ ನಿಮ್ಗೆ? ತಿಳಿಯಲ್ಲಲ್ಲಿ. ಏನು ನಮ್ಮ ದೋಸ್ತನೇ ಹೊಡಿತೀನೋ ನಿನ್ನ? ಅಯ್ಯೋ ಲೋಫರ್, ನನ್ನ ಮುಖಕ್ಕೆ ಹೊಡಿತೀನೋ?
ರಾಮ್, ಏ ಬಿಡು ರಾಮ್ನ, ಏ ಬಿಡು.
ಏನು ಇಬ್ಬರು ಸೇರಿ ನನ್ನೇ ಹೊಡಿತೀರಾ? ಏನಂತ ತಿಳ್ಕೊಂಬಿಟ್ಟಿದ್ದೀರಾ? ಓಯ್, ನೀನೇನಂತ ತಿಳ್ಕೊಂಡಿದ್ಯಾ? ನಮ್ಮೂರಿಗೆ ಬಂದು ನಮ್ಮ ಮೇಲೆ ಪೌರುಷ ತೋರಿಸ್ತೀನೋ ನಿನ್ನನ್ನು? ಅಮ್ಮ ಬಿಡು ಬಿಡು, ತಪ್ಪಾಯ್ತು ಬಿಡು. ಇನ್ನು ಮುಂದೆ ಯಾವ ಹುಡುಗರನ್ನೂ ಚುಡಾಯಿಸಲ್ಲ, ಬಿಟ್ಬಿಡು ಬಿಟ್ಬಿಡು ಅಣ್ಣ.
ರಾಮ್ ಬಿಟ್ಬಿಡಿ, ಬಿಟ್ಬಿಡಿ ರಾಮ್, ಬಿಟ್ಬಿಡಿ, ನಡೀರಿ ಮನೆಗೆ ಹೋಗೋಣ.
ಸುಮ್ಮನಿರು ನಂದಿನಿ, ನೀನು ಇಂಥವ್ರಿಗೆಲ್ಲ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಅಣ್ಣ ತಪ್ಪಾಯ್ತಣ್ಣ, ಬಿಟ್ಬಿಡಣ್ಣ.
ರಾಮ್ ಬಿಟ್ಬಿಡಿ ರಾಮ್. ನೋಡಿದ್ರಲ್ಲ ಫ್ರೆಂಡ್ಸ್, ಕತೆ ಹೇಗೆ ಅನಿಸ್ತು? ಚೆನ್ನಾಗಿ ಅನಿಸ್ತಾ? ನಿಮಗೋಸ್ಕರ ಹಾರರು, ಫೈಟಿಂಗು, ನೀರಲ್ಲಿ ಬೀಳೋದು, ಈ ಥರ ಎಲ್ಲ ಶಾಕ್ ಆಗೋ ಥರನೇ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಆದರೆ ನೀವು ಯಾರು ನನಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಪ್ಲೀಸ್ ಬೇಗ ಬೇಗ ಜಾಸ್ತಿ ವ್ಯೂಸ್ ಬರಲಿ. ನಾನು ಮಾಡಿರೋ ಮಹಾಕಾಳಿ ವಿಡಿಯೋಗೆ ಹತ್ತು ಸಾವಿರ ವ್ಯೂಸ್ ಬರಬೇಕು, ಬರೀ ಮೂರು ಸಾವಿರ ಇದೆ. ಇವತ್ತು ಬೇರೆ ಸಂಡೇ, ಎಲ್ಲ ಹುಡುಗರು ಮನೇಲಿ ಇರ್ತಾರಂತ ಬೊಮ್ಮ ಮಿಠಾಯಿದವರು ನೋಡ್ರಲ್ಲಿ ಪಾವು ಪಾವು ಅಂತ ಹಚ್ಚಿದಾರೆ, ಮಾತಾಡೋಕ್ಕೆ ಬಿಡ್ತಾ ಇಲ್ಲ ರೀ. ಮಕ್ಕಳು ಬೇರೆ ಮನೇಲಿದ್ದಾರೆ. ಅದಕ್ಕೆ ಆದಷ್ಟು ಇವತ್ತು ಮೂರು ವಿಡಿಯೋ ಹಾಕಕ್ಕೆ ಪ್ರಯತ್ನ ಪಡ್ತೀನಿ. ಪ್ಲೀಸ್ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ನಮ್ಮ ರಾಮ್ ಅವರು ಹೇಗೆ ಫೈಟ್ ಮಾಡ್ತಾ ಇದ್ದಾರೆ? ಹ್ಞೂ, ನಂದಿನಿಗೋಸ್ಕರ ಚೆನ್ನಾಗಿ ಫೈಟ್ ಮಾಡ್ತಾ ಇದ್ರಲ್ಲ. ನಮ್ಮ ಜೋಡಿ ಹೇಗಿದೆ? ಪ್ಲೀಸ್ ನಮ್ಮ ಜೋಡಿ ಹೇಗಿದೆ ಅನ್ನೋರು ಒಂದು ಫ್ಲವರ್ ಕೊಟ್ಟು ಕಮೆಂಟ್ ಮಾಡಿ. Thank you.